ನಮಸ್ಕಾರ ಸ್ನೇಹಿತರೆ, 2024ನೇ ಸಾಲಿನಲ್ಲಿ ನಡೆದಂತಹ ಕೃಷಿ ಮೇಳ, ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು. ಈ ಒಂದು ಕೃಷಿ ಮೇಳದಲ್ಲಿ ಜೇನು ಕೃಷಿಯ ಒಂದು ಮಹತ್ವದ ಬಗ್ಗೆ KT Vijay Kumar sir ಅವರ ಭೇಟಿ ಮಾಡುವಂತಹ ಸಂದರ್ಭನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಡು ಬರೋಣ.
ಜೇನು ಸಾಕಾಣಿಕೆ ಅನ್ನೋದು ಬಹಳ ಜನ ಇತ್ತೀಚೆಗೆ ಇವತ್ತು ರೂಢಿ ಮಾಡ್ಕೊತಾ ಇದ್ದಾರೆ. ವಿಶೇಷವಾಗಿ ಮುಂಚೆಲ್ಲ ನಾವು ಸಮಗ್ರ ಕೃಷಿ ಪದ್ಧತಿಯಲ್ಲಿ 2-3 ಪೆಟ್ಟಿಗೆಯನ್ನು ಇಟ್ಕೊಳ್ಳಿ ಅಂತೇಳಿ ನಾವು ಪ್ರಚಾರ ಮಾಡ್ತಿದ್ವಿ.
ಹೌದು
ಮತ್ತೆ ಆದರೆ ಯುವಕರು ಇವತ್ತು ಜೇನು ಸಾಕಾಣಿಕೆನೇ ಒಂದು ಕಸುಬಾಗಿ ತಗೊಳ್ಳೋ ರೀತಿಯಲ್ಲಿ ಸುಮಾರು ಜೇನು ಕುಟುಂಬಗಳನ್ನ ಇಟ್ಟು ಸಾಕಾಣಿಕೆ ಮಾಡ್ತಿದ್ದಾರೆ.
ಹೌದು ಹೌದು.
ಮತ್ತೆ ನಾವು ಜಾಸ್ತಿ ತುಡುವೆ ಜೇನು ಸಾಕಾಣಿಕೆನ ನಾವು ಮಾಡ್ತಾ ಇದ್ವಿ.
ಓಕೆ.
ಅದ್ರ ಜೊತೆಗೆ ಇತ್ತೀಚಿನ ಒಂದು ಕೆಲವು ವರ್ಷಗಳಿಂದ ಈಗ ನಮಗೆ ನಸರು ಜೇನು ಅಂತ ಅಥವಾ ಸ್ಟಿಂಗ್ಲೆಸ್ ಬಿ ಅಂತ ಕರಿತೀವಲ್ಲ, ಅದ್ರ ಸಾಕಾಣಿಕೆ ಕೂಡ ಇವತ್ತು ಜಾಸ್ತಿ ಜನ ಇವತ್ತು ತೊಡಗಿಸ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಮುಖ್ಯ ಕಸುಬಾಗಿ ತಗೊಳ್ಳೋಕೆ ಎಲ್ಲ ಅವಕಾಶಗಳನ್ನು ಕೂಡ ಜೇನು ಸಾಕಾಣಿಕೆಯಲ್ಲಿ ನಾವು ಕಾಣ್ಬೋದು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ರೈತರ ಒಂದು ಆದಾಯವನ್ನು ಜಾಸ್ತಿ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಬೆಳೆಗಳ ಪರಾಗಸ್ಪರ್ಶದಿಂದ ಇಳುವರಿಯನ್ನು ಜಾಸ್ತಿ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆ ಹೆಚ್ಚೆಚ್ಚು ಜೇನುತುಪ್ಪವನ್ನು ಪಡೆಯೋದಾಗಿದ್ದು, ಇವೆಲ್ಲವೂ ಕೂಡ ಜೇನು ಸಾಕಾಣಿಕೆ ಒಂದು ಸಮಗ್ರವಾದಂಥ ಒಂದು ಮಾಹಿತಿಯನ್ನು ಪಡ್ಕೊಂಡು ಅದನ್ನ ರೂಢಿ ಮಾಡ್ಕೊಂಡ್ರೆ ರೈತರಿಗೆ ಮತ್ತು ಯುವಕರಿಗೆಲ್ಲರೂ ಕೂಡ ಒಳ್ಳೆಯದಾಗುತ್ತೆ.
ಹ್ಮ್. ಸರ್, ಈಗ ಕೃಷಿ ವಿಜ್ಞಾನ ಕೇಂದ್ರ ಜೇನು ಕೃಷಿ ವಿಭಾಗದಿಂದ ರೈತರಿಗೆ ಯಾವ ಯಾವ ಸಮಯದಲ್ಲಿ ತರಬೇತಿ ಕೊಡ್ತೀರಾ? ಸುಮಾರು ಜನ ಕೇಳ್ತಾರೆ, ತರಬೇತಿ ಎಲ್ಲಿದೆ, ಯಾರು ಯಾರು ಕೊಡ್ತಾರೆ, ಇದು ಹೆಂಗೆ ನಮ್ಗೆ ಗೊತ್ತಾಗುತ್ತೆ ಅಂತ ಕೇಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ.
ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಜೇನು ಕೃಷಿ ವಿಭಾಗ ಮತ್ತು ನಮ್ಮ ಸಂಶೋಧನಾ ಪ್ರಾಯೋಜನ ಎರಡೂ ಕೂಡ ಕಾರ್ಯನಿರ್ವಹಿಸ್ತಿದೆ.
ಹ್ಮ್.
ನಾವು ಪ್ರತಿ 2 ತಿಂಗಳಿಗೊಮ್ಮೆ 2 ದಿನಗಳ ತರಬೇತಿ ಕಾರ್ಯಕ್ರಮವನ್ನು ನಮ್ಮ GKVK ಆವರಣದಲ್ಲಿ ನಾವು ಕೊಡ್ತೀವಿ. ಸೊ ಇದಕ್ಕೆ ನಾವು ಸುಮಾರು 45ರಿಂದ 50 ಜನಕ್ಕೆ ಒಂದು ಬಾರಿ ನಾವು ಟ್ರೈನಿಂಗ್ ಕೊಡ್ತೀವಿ.
ಅದಕ್ಕೆ ಏನಾದ್ರು ಚಾರ್ಜಸ್ ಏನಾದ್ರು ಮಾಡ್ತೀರಾ? 2 ಡೇಸ್ ಪ್ರೋಗ್ರಾಮ್ಸ್ ಏನಾದ್ರು?
ನಾವು ಒಂದು ತರಬೇತಿ ಕಾರ್ಯಕ್ರಮಕ್ಕೆ 1250 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ.
1250 ರೂಪಾಯಿ. ಓಕೆ.
2 ದಿನಗಳ ತರಬೇತಿ ಕಾರ್ಯಕ್ರಮ ಆಗಿರುತ್ತೆ.
ಹಾಂ ಹಾಂ
ಇದರಲ್ಲಿ ನಾವು ಜೇನು ಸಾಕಾಣಿಕೆ ಬೇಕು ಅಂತ ಎಲ್ಲ ಮಾಹಿತಿಯನ್ನು ಒದಗಿಸ್ಕೊಡ್ತೀವಿ.
ಹಾಂ.
ಹಾಗೆ ಅದಕ್ಕೆ ಮುಖ್ಯವಾಗಿ ನಾವು ಅದನ್ನ ಹ್ಯಾಂಡ್ಲಿಂಗ್ ಮಾಡುವಂಥದ್ದು ಅದು ಬಹಳ ಇಂಪಾರ್ಟೆಂಟು.
ಹ್ಯಾಂಡ್ಲಿಂಗ್ ಪ್ರಾಕ್ಟಿಕಲಿ.
ಅದನ್ನು ನಾವು ಪ್ರಾಕ್ಟಿಕಲ್ ಆಗಿ ರೈತರಿಗೆ ತೋರಿಸ್ಕೊಡ್ತೀವಿ.
ಓಕೆ.
ಮತ್ತೆ ಯಾಕಂದ್ರೆ ಬರೀ ಥಿಯರಿ ಆದರೆ ಬಹಳ ಕಷ್ಟ ಆಗುತ್ತೆ.
ಹ್ಮ್.
ಜೇನು ಸಾಕಾಣಿಕೆ ಅಂದ್ರೆ ಒಂದು ಭಯ ಇರುತ್ತೆ.
ಹೌದು
ಆ ಭಯ ಹೋಗ್ಬೇಕಂದ್ರೆ ಅವರು ಜೇನು ಕುಟುಂಬ ನೋಡಬೇಕು, ಕೈ ಹಾಕ್ಬೇಕು, ಮತ್ತೆ ಅದನ್ನ ನಿರ್ವಹಣೆಯನ್ನ ಕಲ್ತ್ಕೋಬೇಕು. ಅವಾಗೇನೆ ಅದು ಅವರು ಜೇನು ಸಾಕಾಣಿಕೆಯನ್ನ ಯಶಸ್ವಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು. ಈಗ ಫ್ರೀಯಾಗಿ ಏನಾದರೂ ಇಲಾಖೆಯಿಂದ ತರಬೇತಿ ಏನಿದೆ? ಲಾಸ್ಟ್ ಟೈಮ್ ಒಂದು 20 ಡೇಸ್ ಬ್ಯಾಕ್ ಒಂದು ತರಬೇತಿ ಫ್ರೀಯಾಗಿ ಕೊಟ್ಟರು, ಆ ಥರ ಏನಾದ್ರು ಒಂದು ವೀಕ್ ಅಂತ ಏನಾದ್ರು ಇದೆಯಾ ಪ್ರಾಜೆಕ್ಟ್?
ನಮ್ದು ನಿರಂತರವಾಗಿ ತರಬೇತಿ ಕಾರ್ಯಕ್ರಮವನ್ನ ಯಾರಿಗೆ ಇಷ್ಟ ಇರ್ತಾರೋ ಅವರು ನಾವು ತರಬೇತಿ ಶುಲ್ಕವನ್ನು ಕೊಟ್ಟು ನಾವು ತರಬೇತಿ ತಗೊಳ್ತೀವಿ.
ಓಕೆ.
ಆ ಜೊತೆಗೆ ಅನೇಕ ಸಲ ನಮಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಬೇರೆ ಬೇರೆ ಪ್ರಾಯೋಜನೆಯಲ್ಲಿ ಉಚಿತವಾಗಿ ತರಬೇತಿ ಕಾರ್ಯಕ್ರಮ ಕೂಡ ಇರ್ತವೆ.
ಪ್ರಾಜೆಕ್ಟಲ್ಲಿ.
ಸೊ ಅದನ್ನು ಕೂಡ ಹಮ್ಮಿಕೊಳ್ತಾ ಇರ್ತೀವಿ. ಅದು ನಮ್ಮ ಯೂನಿವರ್ಸಿಟಿಯ ವೆಬ್ಸೈಟಲ್ಲಿ ನಾವು ಯಾವಾಗಲೂ ಕೂಡ ಅದ್ರ ಬಗ್ಗೆ ಜಾಹೀರಾತನ್ನು ಕೊಡ್ತಾ ಇರ್ತೀವಿ.
ಮಾಹಿತಿ
ಅದ್ರ ಮುಖಾಂತರ ಸುಮಾರು ಜನ ನೋಂದಣಿ ಮಾಡ್ಕೊತಾರೆ. ಸೊ ಅಲ್ಲಿ ಟ್ರೈನಿಂಗ್ನ ಅವ್ರಿಗೆ ಉಚಿತವಾಗಿ ಕೊಡ್ತೀವಿ. ಮತ್ತು ಕೆಲವು ಆದಿವಾಸಿಗಳಿಗೆ ಉಚಿತವಾಗಿ ತರಬೇತಿ ಜೊತೆಗೆ ಜೇನು ಕುಟುಂಬ ಮತ್ತು ಜೇನು ಪೆಟ್ಟಿಗೆ ಕೊಡುವಂಥ ಪ್ರಾಯೋಜನ ಕೂಡ ನಮ್ಮಲ್ಲಿ ಕೆಲಸ ಮಾಡ್ತಾ ಇರ್ತೀವಿ.
ಸೊ ಅಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ.
ಆವಾಗ ನಾವು ಅವರ ಜಾಗಕ್ಕೆ ಹೋಗಿ ನಾವು ತರಬೇತಿ ಕೊಡ್ತೀವಿ.
ಸರಿ, ನಮ್ಮ ಕರ್ನಾಟಕದಲ್ಲಿ ಆದಿವಾಸಿ ಜನ ಯಾವ ಪ್ಲೇಸ್ ಅಲ್ಲಿ ಇದೆ, ಯಾವ ಡಿಸ್ಟಿಕ್ ಅಲ್ಲಿ ಇದೆ?
ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸರಗೂರು ಅಥವಾ ಎಚ್ ಡಿ ಕೋಟೆ ಇಲ್ಲಿ ಹೆಚ್ಚು ಜೇನು ಕುರುಬರು ಇದ್ದಾರೆ.
ಸರಗೂರು. ಹ್ಮ್ ಹ್ಮ್
ಅವರು ಕೂಡ ಜೇನು ಸಾಕಾಣಿಕೆನ ಮಾಡ್ತಾರೆ. ಹಾಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಮತ್ತು ಮಾದೇಶ್ವರ ಬೆಟ್ಟ ಈ ಭಾಗದಲ್ಲಿ ಸೋಲಿಗರು ಜಾಸ್ತಿ ಇದ್ದಾರೆ.
ಹಾಂ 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 ಓಕೆ
ಅವರು ಕೂಡ ಜೇನು ಸಾಕಾಣಿಕೆನ ತೊಡಗಿಸ್ಕೊಂತಾರೆ.
ಓಕೆ
ಹಾಗೆ ನಿಮಗೆ ಇದು ನಮ್ಮ ಇದು ಕೊಡಗು ಸುತ್ತಮುತ್ತ ಕೂಡ ಆದಿವಾಸಿ ಜನಗಳಿದ್ದಾರೆ.
ಓಕೆ.
ಅಲ್ಲೂ ಕೂಡ ಜೇನು ಸಾಕಾಣಿಕೆಯನ್ನು ಮಾಡ್ತಾರೆ. ಮತ್ತೆ ಚಿಕ್ಕಮಗಳೂರು ಕೆಲವು ಭಾಗದಲ್ಲಿ, ಈ ಮೂಡಿಗೆರೆ ಭಾಗದಲ್ಲೂ ಕೂಡ ಆದಿವಾಸಿ ಜನಗಳಿದ್ದಾರೆ. ಮತ್ತೆ ಉತ್ತರ ಸೌಂಡ್, ಅದರದ್ದು ಫ್ರೀಕ್ವೆನ್ಸಿ ಮತ್ತೆ ಜೇನು ಕುಟುಂಬದ ಒಂದು ತೂಕ ಇವೆಲ್ಲವನ್ನೂ ಕೂಡ ಸೆನ್ಸರ್ ಕಲೆಕ್ಟ್ ಮಾಡುತ್ತೆ. ಅದನ್ನ ಅದು ಮತ್ತೆ ಅನಾಲಿಸಿಸ್ ಮಾಡುತ್ತೆ. ಅನಾಲಿಸಿಸ್ ಮಾಡಿ ನಮಗೆ ಮೊಬೈಲಲ್ಲಿ ಒಂದು ಆ್ಯಪಲ್ಲಿ ಅದು ಇನ್ಫಾರ್ಮೇಶನ್ ಕಳಿಸುತ್ತೆ.
ಗೊತ್ತಾಗುತ್ತೆ.
ಸೊ ಅದರಲ್ಲಿ ನಮಗೆ ಮೆಸೇಜಸ್ ಬರುತ್ತೆ. ಅಂದರೆ ನಿಮ್ಮ ಗೂಡಲ್ಲಿ ತಾಪಮಾನ ಹೆಚ್ಚಿಗೆ ಆಗ್ತಿದೆ ಅಥವಾ ಕಡಿಮೆ ಆಗ್ತಿದೆ ಅಂದರೆ ಜೇನು ಕುಟುಂಬ ಒಂದು ಸ್ವಲ್ಪ ಇದು ಅದು ನಾರ್ಮಲ್ ಆಗಿಲ್ಲ, ಬೇರೆ ಏನೋ ಇದಕ್ಕೂ ಸಿದ್ಧತೆ ಆಗ್ತಿದೆ ಅಂತ ಅರ್ಥ.
ವೇರಿಯೇಷನ್ ಆಗಿದೆ. ಓಕೆ.
ಮತ್ತೆ ತೂಕ ತುಂಬ ಕಡಿಮೆ ಆಗ್ತಿದೆ ಅಂತ ಅರ್ಥ ಅಂದರೆ ಜೇನು ಕುಟುಂಬಗಳಲ್ಲಿ ಆಹಾರ ದಾಸ್ತಾನು ಕಡಿಮೆ ಆಗ್ತಿದೆ ಅಂತೇಳಿ, ಆಗ ಜೇನು ಕುಟುಂಬ ಪರಾರಿ ಆಗುವಂಥ ಸೂಚನೆ ಇರ್ಬೋದು ಅಂತೇಳಿ. ಈ ಥರ ಅದಿನ್ನೂ ಒಂದು ಸಂಶೋಧನೆ ಹಂತದಲ್ಲಿದೆ. ಸೊ ಆ ಒಂದು ಆಧಾರದ ಮೇಲೆ ನಾವು ಜೇನು ಕುಟುಂಬ ನಿರ್ವಹಣೆಗೆ ಆ ಸೆನ್ಸರ್ ಬಹಳ ನಮಗೆ ಉಪಯೋಗ ಆಗುತ್ತೆ.
ಸೊ ಅದರಲ್ಲಿ ರೋಗದ್ದು ಏನಾದರೂ ಗೊತ್ತಾಗುತ್ತಾ ಆ ಹಬ್ಬಲ್ಲಿ?
ಈಗ ಸದ್ಯಕ್ಕೆ ರೋಗ ಮತ್ತು ಕೀಟಗಳ ಬಗ್ಗೆ ಇನ್ನೂ ಅದು ಕಲೆ ಆಗ್ತಾ ಇದೆ ಇನ್ಫಾರ್ಮೇಶನ್. ಸದ್ಯಕ್ಕೆ ಅದೇನು ಡೆವಲಪ್ ಆಗಿಲ್ಲ.
ಸರ್, ನಂದು ಒಂದು ಥಿಂಕ್, ಈಗ ಪ್ರತಿಯೊಂದು ಕಡೆ ಹಳ್ಳಿಗಳಲ್ಲಿ ನಾವು ಏನೋ ಜೇನು ಕುಟುಂಬ ಹುಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಮುಂಜಾನೆ ಎದ್ದು ಸೂರ್ಯಗೆ ಆಪೋಸಿಟ್ ಹೋದ್ರೆ ಹುಳ ಬರ್ತಾ ಇರುತ್ತೆ, ಗೊತ್ತಾಗುತ್ತೆ. ಈ ತರ Technology, ಸೊ ಇಷ್ಟು ಸರೌಂಡಿಂಗ್ ಅಲ್ಲಿ ಏನಾದ್ರು ಜೇನು ಕುಟುಂಬ ಇದೆ, ಅದಕ್ಕೊಂದು ಏನೋ ಸೆನ್ಸರ್ ಬಂದು ಓ ಇಲ್ಲಿದೆ ಈ ಕಡೆ, ಆ ಥರದ ಏನಾದ್ರು ಸಂಶೋಧನೆ ಆಗ್ತಾ ಇದೆಯಾ?
ಇಲ್ಲ, ಸದ್ಯಕ್ಕೆ ಆ ಥರದ ಸಂಶೋಧನೆ ಆಗ್ತಿಲ್ಲ. ಆ ಥರ ಇಲ್ಲ, ಕುಟುಂಬ ಕಂಡುಹಿಡಿಯುವಂಥದ್ದು ಆಗ್ತಿಲ್ಲ.
ಕಂಡುಹಿಡಿಯುವಂತಹ ಕುಟುಂಬ ಕಂಡುಹಿಡಿಯುವಂತಹದ್ದು.
ಆದರೆ ಕುಟುಂಬ ನಿರ್ವಹಣೆಗೆ ಬೇಕಾಗುವಂಥ ಮಾಹಿತಿನ ಕಲೆ ಹಾಕಿ ಕುಟುಂಬ ನಿರ್ವಹಣೆಗೆ ನಾವು ಜಾಸ್ತಿ ಒತ್ತು ಕೊಡ್ತಾ ಇದೀವಿ. ಯಾಕಂದ್ರೆ ಪ್ರಕೃತಿಯಲ್ಲಿರುವಂಥ ಜೇನು ಕುಟುಂಬನ ನಾವು ಪತ್ತೆ ಹಚ್ಚಿ ಅವನ್ನೆಲ್ಲ ಮತ್ತೆ ಗೂಡ್ಗೆ ಹಾಕೊಂಡು ಪ್ರಕೃತಿನ ಒಂದ್ ರೀತಿಯಲ್ಲಿ ಯಾವುದೋ ರೀತಿಯಲ್ಲಿ ನಾವು ಹಾಳು ಮಾಡೋ ಬದಲು ನಾವು ಇರುವಂಥ ಕುಟುಂಬವನ್ನ ನಾವು ಸಂಶೋಧನೆ ಮುಖಾಂತರ ಅದಕ್ಕೆ ನಿರ್ವಹಣೆಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ.
ಓ ಹಾಗೆ, ಅದನ್ನ ಅದು ಬಿಡೋದು ಅಲ್ಲೇ ಬಿಡ್ಲಿ. ಓಕೆ.
ಬೇಕಿದ್ರೆ ಹುಡ್ಕೊಂಬಂದು ಈ ತರ ನಾವು ತುರುವೆ ಜನನ ಬಾಕ್ಸಲ್ಲೇ ಸಾಕಣೆ ಮಾಡ್ಬೋದು.
ಹೌದು. ಮತ್ತೆ ನಾವು ವೈಜ್ಞಾನಿಕ ಜೇನು ಕೃಷಿಯಲ್ಲಿ ನಾವು ಹೇಳ್ಬೇಕಂದ್ರೆ ನಮ್ಮ ಹತ್ರ ಇರುವಂತ 5 ಕುಟುಂಬ 10 ಕುಟುಂಬ ನಾವು ಒಂದ್ಸಲ ನಾವು ತಗೊಬಂದಿದ್ರೆ ಅದನ್ನೇ ನಾವು ಇದು ಡೆವಲಪ್ ಮಾಡ್ಬೇಕು.
ಡೆವಲಪ್ ಮಾಡಬೇಕು,
ಪ್ರಕೃತಿಯಲ್ಲಿ ಇರೋಂಥವ್ನ ಆದಷ್ಟು ಅಲ್ಲೇ ಉಳಿಸ್ಬೇಕು.
ಅಲ್ಲೇ ಉಳಿಸೋದು.
ಸೊ ಆಗ ಪ್ರಕೃತಿ ಮತ್ತೆ ಇದು ಕೂಡ ಎರಡು ಸಮತೋಲನವಾಗಿ ಇರುತ್ತೆ.
ಓಕೆ ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಂತ ಹೇಳೋದು ಸರ್?
ಮೊದಲನೇದಾಗಿ ಕೃಷಿ ಮೇಳ ನಡೀತಾ ಇದೆ. ಕೃಷಿ ಮೇಳಗೆ ಹೆಚ್ಚು ಜನ ಬನ್ನಿ ಅಂತ ಕೇಳ್ಕೊಂತೀವಿ.
ಓಕೆ,
ಮತ್ತೆ ಎರಡನೇದು ಜೇನು ಕೃಷಿ ಬಗ್ಗೆ ಹೇಳ್ಬೇಕಂದ್ರೆ, ಸೊ ಜೇನು ಕೃಷಿನ ನಾವು ಕೇವಲ ಜೇನುತುಪ್ಪಕ್ಕಷ್ಟೇ ನಾವು ಇತ್ತೀಚಿನ ದಿನಗಳವರೆಗೂ ನಾವು ಸಾಕಾಣಿಕೆ ಮಾಡ್ತೀವಿ. ಆದ್ರೆ ಜೇನು ಕೃಷಿಯಿಂದ ಪರಾಗಸ್ಪರ್ಶ ಆಗುತ್ತೆ, ನಮ್ಮ ಬೆಳೆಗಳ ಇಳುವರಿ ಜಾಸ್ತಿ ಆಗುತ್ತೆ, ಉತ್ಪಾದಕತೆ ಜಾಸ್ತಿ ಆಗುತ್ತೆ.
ಇಳುವರಿ ಜಾಸ್ತಿ ಆಗುತ್ತೆ.
ಅದಕ್ಕೋಸ್ಕರ ಜೇನು ಕೃಷಿಯನ್ನ ನಾವು ಮಾಡ್ಬೇಕಾಗುತ್ತೆ. ನಮ್ಮ ಸುತ್ತಮುತ್ತಲಿರುವಂತಹ ಪರಿಸರದಲ್ಲಿರುವಂತಹ ಅನೇಕ ಸಸ್ಯಗಳಿದಾವೆ, ಅವುಗಳ ವಂಶಾಭಿವೃದ್ಧಿಗೆ ಜೇನುಹುಳುಗಳು ಬೇಕು. ಜೇನುಹುಳುಗಳ ತರನೇ ಅನೇಕ ಬೇರೆ ಬೇರೆ ದುಂಬಿಗಳಿದಾವೆ, ಅಂದ್ರೆ ಅವೆಲ್ಲ ಕೂಡ ರೈತರಿಗೆ ಬಹುಪಯೋಗಿ ಕೀಟಗಳು. ಸೊ ಅವನ್ನ ಸಂರಕ್ಷಣೆ ಮಾಡೋದ್ರಿಂದ ನಮ್ಮ ಇಳುವರಿನೂ ಕೂಡ ನಾವು ಜಾಸ್ತಿ ಮಾಡ್ಕೋಬಹುದು.
ಜಾಸ್ತಿ ಮಾಡಿ. ಓಕೆ ಸರ್, ಇದುವರೆಗೂ ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ಧನ್ಯವಾದಗಳು.
Thank you.